ಹಾಯ್ ಹಾಯ್,
ಹಾಯ್, ನಾವೆಲ್ಲಿ ಹೋಗ್ತಿದ್ದೀವಿ ರಶ್ಮಿ?
ಎಲ್ಲಿ ಹೋಗ್ತಿದೀವಿ?
ಹೇಳು.
ನೇತ್ರಾವತಿ.
ಯಾವ ನೇತ್ರಾವತಿ?
ನೇತ್ರಾವತಿ ಗೊತ್ತಿಲ್ಲ.
ಹಾಂ, ಗೊತ್ತಿಲ್ಲ.
ಆಹಾ.
ಹೆಂಗೆ ಅಂದರೆ ಹೆಂಗೆ?
ನೇತ್ರಾವತಿ ನದಿಗೆ ಹೋಗ್ತಿದೀವಿ.
ನದಿಗೆ ಹೋಗ್ತಿದ್ದೀರಾ?
ಹೌದು.
ಎಲ್ಲಿ ಜಾಗ ಹೇಳಿ,
ಇನ್ನು ಅಮ್ಮ
ನಿಧಾನಕ್ಕೆ ಬನ್ನಿ. ಯಾಕೆ? ಓಹೋ,
ಎಂತ ಕೇರ್ ಮಾಡ್ತೀರ?
ನಾವು ಜನರೇ, ನಾವು ಇವಾಗ ಹೋಗ್ತಾ ಇರೋ ಜಾಗ ನೇತ್ರಾವತಿ ಪೀಕ್.
ಓ ಹೌದಾ?
ಹೌದು, ನೇತ್ರಾವತಿ ನದಿ ಉಗಮ ಆಗುವ ಸ್ಥಳ. ಅಲ್ಲಿಗೆ ನಾವು ಈಗ ಹೋಗ್ತಾ ಇದ್ದೀವಿ.
ಅಯ್ಯೋ ಗಿರ್ವಿದೆಯೇ.
ನಮ್ಮ ಜೊತೆ ಇದ್ದಾರೆ ರಶ್ಮಿ ಎಂ ಆರ್
ಹಾ,
ಹಾಗೂ ಇನ್ನಿತರರು ಕಾಣಿಸ್ತಾ ಇದ್ದಾರೆ ವಿಡಿಯೋದಲ್ಲಿ ನೋಡಿ. Gautam H L, Gautam H L, Gautam
ಅವರು ಮುಂದೆ ಹೋಗಿದ್ದಾರೆ. ಸ್ವಲ್ಪ ಜನ ಸ್ವಲ್ಪ ಜನ ಮುಂದೆ ಹೋಗಿದ್ದಾರೆ. ಮಶ್ರೂಮ್ ಕಟಿಂಗ್ ಅವ್ರು ಇಲ್ಲೇ ಇದ್ದಾರೆ.
ನಮಸ್ತೆ ಹೇಳಿ.
ಬಾಯ್.
ನಮನ್ಯ, ಇವರು ನಮನ್ಯ ಅಂತ ಇವರ ಹೆಸರು. ನಮ್ಮ ಗುಂಪಿಗೆ ತುಂಬ ಹಿರಿಯ ವ್ಯಕ್ತಿ ಇವರು,
ತುಂಬಾ ತರಲೆ ಮಾಡ್ತಾಳೆ.
ತುಂಬ ಹಿರಿಯ ವ್ಯಕ್ತಿಗಳು. ಸೂರ್ಯನ ನೋಡಿ ಪಳಪಳ ಅಂತ ಹೊಳಿತಾ ಇದ್ದಾನೆ.
ನೀವು ಹಾಗೆ ಪಡ ಪಡ ಅಂತ ಹೊಡಿಬೇಕು ಅಂದ್ರೆ
ಅವನ ಬೆಳಕಿಗೆ ನಾವು ಲಕಲಕ ಅಂತ ಹೊಳಿತಾ ಇದ್ದೀವಿ. ಸ್ವಲ್ಪ ನೀರು ಇಳಿತಾ ಇದೆ ಅಷ್ಟೇ. ಹತ್ತತ್ರ ಒಂದು ನಾಲ್ಕೂವರೆಯಿಂದ ಐದು ಕಿಲೋಮೀಟ್ರು
ಆಗಿದೆ.
ಕಂಪ್ಲೀಟ್ ಮಾಡಿಬಿಟ್ಟಿದ್ದೀವಿ.
ಮೂರೇ ಆಗಿರೋದು.
ಇನ್ನು ಒಂದು ಎರಡು ಕಿಲೋಮೀಟ್ರ್ ಹೋಗಬೇಕು, ಆ ತುದಿಗೆ ಹೋಗಬೇಕು. ಹೋಗ್ತೀವಿ, ಇನ್ನೊಂದು ಒನ್ ಒನ್ ಅವರ್ ಆಗಬಹುದು ಅಂದಾಜು. ಪ್ರಯತ್ನ ಮಾಡ್ತೀವಿ ಮುಂಚೆ ಹೋಗಲಿಕ್ಕೆ.
ತಂಪಾದ ಧ್ವನಿ ಬರ್ತಿದೆ.
ನೋಡೋಣ, ಮುಂದೆ ಎಲ್ಲಿ ನೀರಿನ ಶಬ್ದ ಬರ್ತಾ ಇದೆ. ಬಹುಶಃ ದೊಡ್ಡ ಒಂದು ಜಲಪಾತವೇ ಇರಬಹುದು ಅಂದಾಜು.
ಈಗ ಮುಂದೆ ಹೋಗ್ತೀರ ನೋಡ, ನೀನ್ ಕಾಣ್ತಿಲ್ವ ಇಲ್ಲಿ? ಹಿಂದೆ ಬಂದ್ರೆ ನೀನೇ ಕಾಣ್ತಿದ್ಯಾ? <laughs> ನಮ್ಮನೆ ಅವರೇ ಹೇಳಿ, ನಿಮ್ಗೆ ಏನ್ ಅನಿಸ್ತಿದೆ ಇಲ್ಲಿ ನೋಡಿ ಹೇಳಿ.
ಹಾ, ಏನ್ ಅನ್ಸ್ತಿದೆ ಅಂದ್ರೆ ಚೆನ್ನಾಗ್ ಅನ್ಸ್ತಿದೆ.
ಹಾ,
ಒಂದು ನ್ಯೂ ಎಕ್ಸ್ಪೀರಿಯನ್ಸ್ ಆಗಿದೆ.
ಓಕೆ. ಆಮೇಲೆ
ಆಮೇಲೆ ನಿಮ್ಗೆ ಏನ್ ಬೇಕು ಅದೆಲ್ಲ ಆಗಿದೆ.
ಓಹೋ, ಇದಕ್ಕಿಂತ ಮುಂಚೆ ಎಲ್ಲಾದ್ರೂ ಹೋಗಿದ್ದೀರಾ ಈ ತರ?
ಈ ಥರ ಹೋಗಿಲ್ಲ,
ಹಾ,
ದೇವಸ್ಥಾನ ಮೆಟ್ಲು ಹತ್ತೋ ಥರ ಹೋಗಿದ್ವಿ.
ಓಕೆ. ಇಲ್ಲಿ ನಿಮ್ಗೆ ಖುಷಿ ಆಗ್ತಾ ಇದೆಯಾ ಇಲ್ಲಿಗೆ ಬಂದು?
ಹೌದು
ಬಂದಿಲ್ಲ ಅಂದ್ರೆ ನೀವು ಮಿಸ್ ಮಾಡ್ಕೋತಿದ್ರಾ?
ಹೌದು,
ಎಷ್ಟು ಮಿಸ್ ಮಾಡ್ಕೋತಿದ್ರಿ?
ತುಂಬಾ ಮಿಸ್ ಮಾಡ್ಕೊತಿದ್ವಿ.
ಓಕೆ. ಮತ್ತೆ ಮತ್ತೆ ಬರುವಂತ ಉದ್ದೇಶ ಏನಾದ್ರು ಇದೆಯಾ ಮುಂದೆ ಯಾವತ್ತಾದ್ರೂ ಭವಿಷ್ಯದಲ್ಲಿ?
ಬರ್ಬೋದು ಅನ್ಸುತ್ತೆ,
ವಿಡಿಯೋ ಕಟ್ ಮಾಡ್ಬಿಟ್ಟು ನಿಧಾನಕ್ಕೆ ಹೋಗಿ ನೀವು
ಹಾ,
ಮುಂದೆ ಹಿಂದೆ ಏನೋ ಗೊತ್ತಿಲ್ಲ.
ಜಾಸ್ತಿ ನೋಡಲಿ.
ಈಗ ಬನ್ನಿ, ನಮ್ಮ ಇನ್ನೊಬ್ಬ ಸದಸ್ಯರಾದ ರಶ್ಮಿ ಅಮ್ಮವರವರ ಅನಿಸಿಕೆಗಳನ್ನು ಕೇಳುವ. ರಶ್ಮಿ ಅವರೇ, ರಶ್ಮಿ ಅವರೇ
ಏನು ಅಭಿನಯ
ಹೇಳಿ ಈ ಚಾರಣದ ಬಗ್ಗೆ ನಿಮ್ಮ ಅಭಿಪ್ರಾಯ.
ಆ ಗುರಿ ತಲುಪಿದ ಮೇಲೆ ಹೇಳ್ತೀನಿ.
ಅಲ್ಲ, ಈಗ ಹತ್ತತ್ರ ಮುಕ್ಕಾಲಸಿ ಮುಗಿಸಿದೀವಿ, ಈಗ ಏನ್ ಅನಿಸ್ತಿದೆ ನಿಮ್ಗೆ?
ಇವಾಗ ಸುಸ್ತಾಗ್ತಿದೆ
ಸುಸ್ತು ಅಷ್ಟೇನಾ?
ಅಷ್ಟೇ.
ಈ ಸೌಂದರ್ಯ, ಪ್ರಕೃತಿ ಸೌಂದರ್ಯದ ಬಗ್ಗೆ ಏನು ವರ್ಣನೆ ಮಾಡುವ?
ಏ
ಲಾಸ್ಟಿಗೆ ಹೇಳ್ತೀನಿ ಫ್ರೆಂಡ್ಸ್, ಎಲ್ಲ ಫುಲ್ ಕಂಪ್ಲೀಟ್ ಆದ್ಮೇಲೆ. ಬಾಯ್ ಬಾಯ್.
ಓ,
ನೋಡ್ಕೊಂಡ್ ಬಾ ಮಾರಾಯ.
ನಮ್ಮ
ನಂದು ಆಲ್ರೆಡಿ ಒಂದ್ ರೌಂಡ್ ಬಿದ್ದೇ ಆಗಿದೆ.
ಬನ್ನಿ, ನಮ್ಮ ಮುಂದಿನ ಗುಂಪಿನ ಸದಸ್ಯರುಗಳು ಮುಂದೆ ಕುಳಿತಿದ್ದಾರೆ, ಜಲವಿಹಾರ ಮಾ ಜಲವಿಹಾರ ಮಾಡ್ತಾ ಇದ್ದಾರೆ.
ಮತ್ತೆ ದಾರಿನೇ ಇಲ್ವಾ ಹಿಂಗೆ?
ನಡೀರಿ. ವಾವ್, ಇದು ಒಂದು ಸುಂದರ ತಾಣ ಅನ್ನಿಸ್ತಾ ಇದೆ. ತುಂಬಾ ತಂಪಾಗಿದೆ,
ನೀವು ಬನ್ನಿ ಒಂದ್ಸಲ ಫ್ರೆಂಡ್ಸ್.
ನೀರಿನ ಶಬ್ದ ಸುಮಧುರವಾಗಿದೆ, ಕೇಳಲಿಕ್ಕೆ ಇಂಪಾಗಿದೆ. ಏನೋ ಮನಸ್ಸಿಗೆ ಸಮಾಧಾನ, ಉಲ್ಲಾಸ. ಇಲ್ಲಿ ಸ್ವಲ್ಪ ಕ್ಷಣ ವಿರಮಿಸಿ ಹೋಗೋಣ ಎಂಬ ಭಾವನೆ ಮೂಡ್ತಾ ಇದೆ ನೋಡಿ.
ಅದಕ್ಕೆ
ಮುಗೀತಾ?
ಮುಗಿತಾ ಇನ್ನ ಇಷ್ಟನಾ?
ನಮ್ಮ ಮುಂದಿನ ಉಳಿದ ಸದಸ್ಯರುಗಳು ಇವರು ಅನಿಲ್ ಅಂತ, ಅವರು ಅಭಿಷೇಕ್, ಇವರು ಅಂಬಿಕಾ, ಇವರು ಅಶ್ವಿನಿ.
ಯಾರು
ಹೇಳಿ, ನಿಮ್ಮ ಅನುಭವ ಹೇಗಿದೆ?
ಸಖತ್ತಾಗಿದೆ friends, you please must come.
Clean water. Please, North Indians don't come here and pollute it.
ಬಂದ್ರು ಪ್ಲಾಸ್ಟಿಕ್ ಎಲ್ಲ ಎಸಿಬೇಡಿ ಫ್ರೆಂಡ್ಸ್.
ಹಾಗೆ ಅಭಿಷೇಕ್ ಅವರೇ, ನಿಮ್ಮ ಅಭಿಪ್ರಾಯ?
ಗೈಸ್, ತುಂಬಾ ನೆಮ್ಮದಿ ಇದೆ ಗೈಸ್.
ಹಾ
ಬನ್ನಿ, ದಯವಿಟ್ಟು ಬನ್ನಿ.
ಹಾ ಹೇಗೆ ಅನಿಸ್ತಾ ಇದೆ?
Peace peace, fully peace.
ಎಲ್ಲ ಪ್ಲೀಸ್ ಪ್ಲೀಸ್.
ಎಲ್ಲ ಪ್ಲೀಸ್ ಪ್ಲೀಸ್.
ಅನಿಲ್ ಅವರೇ, ನೀವೊಂದೆರಡು ಮಾತು ಹೇಳಿ.
No peace.
ಅಷ್ಟೇ, ಆಕ್ಷನ್ ಅಲ್ಲೇ ಹೇಳ್ಬಿಟ್ರು.
ಹೇಳಿ, ನಮ್ಮ ಗೈಡ್ ಇದ್ದಾರೆ, ಅವ್ರು ಕರೀತಾ ಇದ್ದಾರೆ.
ಗೈಡ್ ಇಲ್ಲ, ಗೈಡ್ ಅಲ್ಲಿ ಕ್ಲೀನ್ ಮಾಡ್ತಾ ಇದ್ದಾರೆ.
ಓ, ಅಲ್ಲಿದ್ದಾರೆ
ತೋರ್ಸು ತೋರ್ಸು ಗೈಡ್ ಅವರು ಪ್ಲಾಸ್ಟಿಕ್ ಎಸ್ತಿರೋದು, ಕ್ಲೀನ್ ಮಾಡ್ತಿರೋದು.
ಮಾಡ್ತಾರೆ, ಮಾಡ್ಬಾರ್ದು.
ನಾರ್ತಿಗಳನ್ನ ಬ್ಯಾನ್ ಮಾಡಿ ದಯವಿಟ್ಟು.
ನೋಡಿ, ಅಲ್ಲಿ ನಮ್ಮ ಗೈಡ್ ಅಲ್ಲಿ ಹಿಂದೆ ಇದ್ದಾರೆ. ಅವರು ಸ್ವಚ್ಛತಾ ಕಾರ್ಯಕ್ರಮ ನಡೆಸ್ತಾ ಇದ್ದಾರೆ.
ಸೂರ್ಯಣ್ಣ ಅಂತ
ತುಂಬಾ ಪ್ರಶಾಂತವಾದ ಜಾಗ.
ನೀರಿನ ಸೌಂಡಿಗೂ ಕ್ಲೀನ್ ವಾಟರ್ಗೂ.
ಇಲ್ಲೇ ಇದ್ದೋಣ ಅಂತ.
ಹಾ
ಅಲ್ಲಿ ನಿಮ್ಮ ಯಜಮಾನ್ರು ಕುತ್ಕೊತವ್ರ, ಅದನ್ನ ತೋರಿಸ್ತಾರೆ. ಅದನ್ನ ಇರೋ ಇರೋ ಅಲ್ಲಿ ಅಭಿಷೇಕ್ ಬಿಫೋರ್ ಆಫ್ಟರ್.
ನಿಮ್ಮನ್ ಕರ್ಕೊಂಡು ಹೋಗೋದೇ.
ಇಲ್ಲಡ ಇನ್ನೂ ಅಷ್ಟಿದೆ.
ಕೆಳಗಡೆ ಹೋಗ್ಬೇಕಿರ ಯಾರೋ.
ಮಳೆಗಾಲದಲ್ಲಿ
Habibi, come to Dubai.
Don't miss it.